ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agritech Kannada ಚಾನಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡಕ್ ಬಂದಿದ್ದೀನಿ ಅಂತ ಹೇಳಿದ್ರೆ, ನನ್ನ ಚಾನಲಲ್ಲಿ ಇಲ್ಲಿ ತನಕ ಬಜ್ಜಿ ಬಗ್ಗೆ ಒಂದು ಬೆಳೆನೋ ಬಜ್ಜಿದು ಒಂದು ವಿಡಿಯೋನೂ ಇಲ್ಲ. ಸೊ ಅದಕ್ಕೆ ಒಂದು ಬಜ್ಜಿ ಬಗ್ಗೆ ಒಂದು ವಿಡಿಯೋ ಕೊಡೋಣ ಅಂತ ಬಂದಿದ್ದೆ. ಇನ್ನು ವಿಡಿಯೋ ಕೊಡೋದಕ್ಕೆ ಫಾರ್ಮರ್ನ ಕೇಳಿದೆ. ಫಾರ್ಮರ್ನ ಕೇಳಿದ್ದಕ್ಕೆ ಸಾರು ಬ್ಯುಸಿ ಇರೋ ಕಾರಣಕ್ಕೆ ನೀವು ವಿಡಿಯೋ ತಗೊಳ್ಳಿ ಅಂತ ಹೇಳಿದ್ರು. ಫಸ್ಟು ಅವರಿಗೆ ನಮ್ಮ ಕಡೆಯಿಂದ ಒಂದು ಕೃತಜ್ಞತೆಗಳು. ಯಾಕಂತ ಹೇಳಿದ್ರೆ ಅವರು ಮಾಹಿತಿ ಕೊಡ್ಲಿಲ್ಲ ಅಂತ ಹೇಳಿದ್ರೂ ಪರವಾಗಿಲ್ಲ, ನೀವು ತಗೊಳ್ಳಿ ಪರವಾಗಿಲ್ಲ ಅಂತ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಟಾಪಿಕ್ ಬಜ್ಜಿ ಬೆಳೆ ಯಾವ ರೀತಿ ಇದೆ ಅಂತ ನೀವೇ ಗಮನಿಸ್ತಾ ಇರ್ಬೋದು. ಹೈಟ್ ನೋಡೋದಾದ್ರೆ ಒಂದ್ ಕಡೆ ಆರು ಅಡಿ ಇದೆ, ಒಂದ್ ಕಡೆ ಐದು ಅಡಿ ಇದೆ, ಒಂದ್ ಕಡೆ ನಾಲ್ಕು ಅಡಿ ಇದೆ. ಇದೆಲ್ಲ ಚಿಂತೆ ಇಲ್ಲ. ಯಾಕಂತ ಹೇಳಿದ್ರೆ ನೆಲದಲ್ಲಿ ಎಲ್ಲ ಕಡೆನೂ ಒಂದೇ ತರ ಅಯ್ಯ ಇದು ಗೊಬ್ಬರಗಳು ಇನ್ನೊಂದು ಮತ್ತೊಂದು ಸಿಕ್ಕಿರೋದಿಲ್ಲ. ಎಲ್ಲೆಲ್ಲಿ ಗೊಬ್ಬರಗಳು ಹೆಂಗ್ ಹೆಂಗ್ ಸಿಕ್ಕಿರ್ತದೋ ಹಂಗೆಲ್ಲ ಬೆಳವಣಿಗೆ ಆಗಿರ್ತದೆ. ಈ ಐದು ಬೆರಳು ಒಂದೇ ಸೈಜಲ್ಲಿ ಐತಾ, ಒಂದೇ ಉದ್ದದಲ್ಲಿ ಐತಾ ಇರಲ್ಲ. ಅದೇ ರೀತಿನೇ ತೋಟದಲ್ಲಿ ಒಂದೊಂದ್ ಕಡೆ ಡೌನ್, ಒಂದೊಂದ್ ಕಡೆ ಅಪ್ಪು ಇದ್ದೇ ಇರ್ತದೆ. ಇನ್ನ ಗಿಡ ನೋಡೋದಾದ್ರೆ ಈ ತರ ಇದೆ. ಇನ್ನ ಈ ತ್ರಿಪ್ಸು ಅಂತದು ಇಂಥದ್ದು ಗಿಡ ಮಡ್ಚ್ಕೊಂಡಿದೆ, ಗಿಡ್ಸ್ಕೊಂಡಿದೆ, ಎಳ್ಕೊಂಡಿದೆ ಅಂದ ಯಾವ್ದು ಮಾತಾಡೋ ಇದೇ ಇಲ್ಲ, ಕಾಂಪ್ರಮೈಸ್ ಆಗೋ ತರ ಲೆಕ್ಕಾಚಾರನೇ ಇಲ್ಲ. ಇನ್ನ ಫಸ್ಟು ವಿಡಿಯೋಗೆ ಹೋಗೋವಾಗ ಫಸ್ಟ್ ನೋಡಬೇಕಾಗಿರೋದು ನಾವು ಸ್ಟ್ರಕ್ಚರ್. ಸ್ಟ್ರಕ್ಚರ್ ನೋಡ್ಬೇಕಂತ ಹೇಳಿದ್ರೆ ನೀವು ನಾರ್ಮಲ್ ಆಗಿ ಕಡ್ಡಿಗಳಿಗೆ ಹಾಕ್ಬಿಟ್ಟು ಮೆಸ್ನ ಕಟ್ಬಿಡ್ತೀರಿ. ಸುಮಾರು ಒಂದು ಏಳು ಅಡಿಗೆ ಎಂಟು ಅಡಿಗೆಲ್ಲ ಮೆಸ್ನ ಕಟ್ಬಿಟ್ಟು ಮಾಡ್ತೀರಿ. ಆದ್ರೆ ಈ ಸ್ಟ್ರಕ್ಚರ್ ಅಲ್ಲಿ ಬಂದು ಯಾವ ರೀತಿ ಅಪ್ಪ ಮಾಡಿದ್ದಾರೆ ಅಂತ ಹೇಳಿದ್ರೆ ಸುಮಾರು ಒಂದು ಆ ನೀವು ಗಮನಿಸ್ಬೋದು ಹದಿನೈದು ಅಡಿ ಬರ್ತದೆ, ಹದಿನೈದು ಅಡಿ ಹೈಟ್ ಇರ್ತದೆ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಒಳಗಡೆ ಹಬೆ ಅನ್ನೋದು ಒಂದ್ ಸ್ವಲ್ಪ ಬೇಗನೂ ಬರೋದಿಲ್ಲ. ಸೊ ಒಂದ್ ಸ್ವಲ್ಪ ಲೆಕ್ಕಾಚಾರವಾಗಿರ್ತದೆ. ಮತ್ತೆ ಗಿಡದ ಬೆಳವಣಿಗೆ ಇನ್ನ ಇನ್ನಷ್ಟು ಬೆಳೆದ್ರೇನು ಏನು ಚಿಂತೆ ಇರೋದಿಲ್ಲ. ಮೆಸ್ಸುಗಳಲ್ಲಿ ನಾರ್ಮಲ್ ಆಗಿ ನಿಮ್ಗೆ ಏಳು ಅಡಿಗೆ ಹೋಗ್ಬಿಟ್ಟು ಗಿಡ ಇಲ್ಲಿ ಹೋಗ್ಬಿಟ್ಟು ರೀಚ್ ಆಗ್ಬಿಡ್ತಂದ್ರೆ ಹೈಟಲ್ಲಿ ಆಮೇಲೆ ಗಿಡ ಫಸಲು ಹಿಡಿಯೋದಿಲ್ಲ, ಏನೂ ಆಗೋದಿಲ್ಲ. ಆಮೇಲೆ ಮೆಸ್ ಎಲ್ಲ ತೆಗಿಬೇಕಾಗ್ತದೆ. ಈ ತರ ಸ್ಟ್ರಕ್ಚರ್ ಏನಾದ್ರು ಮಾಡ್ಕೊಂಡ್ಬಿಟ್ರೆ ನೀವು ಹದಿನೈದು ಅಡಿವರೆಗೂ ನೀವು ಬೆಳ್ಕೊಂಡು ಬೆಳೆಸ್ಕೊಂಡು ಮೆಟ್ಲು ಹಾಕೊಂಡಾದ್ರೂ ಕಿತ್ಕೊಳ್ರಿ, ಇಲ್ಲ ಚೇರ್ ಹಾಕೊಂಡಾದ್ರೂ ಕಿತ್ಕೊಳ್ಳಿ, ಅದು ನಿಮಗ್ ಬಿಟ್ಟಿರೋದು. ಸೊ ಈ ರೀತಿ ಮಾಡ್ಕೊಂಡ್ರೆ ಇನ್ನು ಈ ಸ್ಟ್ರಕ್ಚರ್ ವಿಚಾರಕ್ಕೆ ಬಂದಾಗ ಒಂದು ಎಕರೆ ವಿಸ್ತೀರ್ಣಕ್ಕೆ ಈ ಸ್ಟ್ರಕ್ಚರ್ ಮಾಡ್ಬೇಕಂತ ಹೇಳಿದ್ರೆ ಆ ಸಾರ್ ಹೇಳ್ದಂಗೆ ಸುಮಾರು ಒಂದು ಹನ್ನೆರಡು ಲಕ್ಷ ರೂಪಾಯಿವರೆಗೂ ಆಗುತ್ತೆ. ಇದಕ್ಕೇನಾದ್ರು ಸಬ್ಸಿಡಿಗಳು ಇನ್ನೊಂದು ಮತ್ತೊಂದು ಇದ್ದೇ ಇರ್ತದೆ ಅನ್ಕೊಂತೀನಿ ಗೌರ್ಮೆಂಟ್ ಕಡೆಯಿಂದ. ಸೊ ಇದನ್ನ ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಖಂಡಿತ ನೀವು ಮಾಡ್ಕೋಬಹುದು. ಸೊ ಇದೊಂದು ಸ್ಟ್ರಕ್ಚರ್ ಆಯ್ತು. ಈಗ ಗಿಡದ ಬಗ್ಗೆ ಹೋಗೋಣ ಬನ್ನಿ. ನಾ ಗಿಡದ ವಿಚಾರಕ್ಕೆ ಬಂದಾಗ ತಳಿ ಬೇಕು, ತಳಿ ಬಗ್ಗೆ ಫಸ್ಟ್ ಮಾತಾಡ್ಬೇಕು. ತಳಿ ಬಂದು ಯಾವ್ದು ಇದು ಈಸ್ಟ್ ವೆಸ್ಟ್ ಅವ್ರದ್ದು ವೀನಸ್ ವೆರೈಟಿ. ವೀನಸ್ ವೆರೈಟಿದಲ್ಲಿ ನಿಮ್ಗೆ ಗೊತ್ತಿರ್ತದೆ, ಇದು ಬೆಳೆದಿರೋರ್ಗಂತೂ ಸೂಪರ್ ಆಗಿ ಗೊತ್ತಿರ್ತದೆ ಏನ್ ಕ್ವಾಲಿಟಿ ಇರ್ತದೆ, ಎಷ್ಟೆಷ್ಟು ದಪ್ಪ ಇರ್ತದೆ ಬಜ್ಜಿ ಅಂತ ಹೇಳ್ಬಿಟ್ಟು. ಇದಕ್ಕೆ ಮೊದಲು ಎಕೋನಿ ಅಂತ ಬೆಳೀತಾ ಇದ್ರು, ಬಟ್ ಇವಾಗ ಬಂದು ವೀನಸ್ ತುಂಬಾನೇ ಫೆಮಿಲಿಯರ್ ಆಗಿ ಬೆಳೀತಾರೆ ಸ್ನೇಹಿತರೆ. ಇನ್ನ ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಎಲ್ಲ ನೋಡೋದಾದ್ರೆ ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು ನೋಡಿ, ಎಲ್ಲಾ ಗಿಡದಲ್ಲೂ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಾಗಿದೆ. ಇನ್ನು ಮೈನ್ ವಿಚಾರ ಬಂದು ಎಲ್ಲೇ ಆಗ್ಲಿ ಬಿಂಗಿ ಗಿಡಗಳು ಅಥವಾ ಚಿಗುರುಗಳು ಮಡ್ಚ್ಕೊಂಡಿರೋದಾಗ್ಲಿ ಅಂತ ಒಂದು ಕಂಪ್ಲೇಂಟು ಇಲ್ಲವೇ ಇಲ್ಲ ಸ್ನೇಹಿತರೆ. ಈಗ ಎಂಟು ಎಂಟು ಯಾವುದೇ ಒಂದು ಗಿಡ ನೋಡ್ಕೊಳ್ಳಿ, ಎಲ್ಲ ಚಿಗುರು ಅನ್ನೋದೆಲ್ಲ ಕ್ಲಿಯರ್ ಆಗಿದೆ. ಆ ಲೆವೆಲ್ಗೆ ಮೇಂಟೆನೆನ್ಸ್ ಅನ್ನೋದನ್ನ ಮಾಡಿರ್ತಾರೆ. ಸೊ ಇನ್ನ ಮಲ್ಚಿಂಗ್ ಪೇಪರ್ ಇಲ್ದಿರೋ ಬೆಳೆಗಳು ಮಾಡೋಕ್ಕಾಗಲ್ವಾ, ಬೆಳೆಗಳು ಮಾಡೋಕ್ಕಾಗಲ್ಲ ಅಂತ ಸುಮಾರು ಜನ ಕೇಳ್ತಾ ಇರ್ತೀರಾ. ಈ ಒಂದು ಬೆಳೆನಲ್ಲಿ ನೀವು ಗಮನಿಸೋದಾದ್ರೆ ಮಲ್ಚಿಂಗ್ ಪೇಪರ್ ಅನ್ನೋದು ಇಲ್ಲವೇ ಇಲ್ಲ ಸ್ನೇಹಿತರೆ. ಇಲ್ಲಿ ಗಮನಿಸಿ, ಮಲ್ಚಿಂಗ್ ಪೇಪರ್ ಇಲ್ಲ. ಮಲ್ಚಿಂಗ್ ಪೇಪರ್ ಇಲ್ದಿರಾನೆ ಈ ತರ ಬೆಳೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇನ್ನ ಮಲ್ಚಿಂಗ್ ಪೇಪರ್ ಇದ್ದಿದ್ರೆ ಏನ್ ಸ ಏನ್ ಸಮಾಚಾರ ಹೇಳ್ರಿ, ಇನ್ಯಾವ ರೇಂಜಿಗೆ ಬೆಳೆದಿರ್ಬೇಕು ಬೆಳೆ. ಇನ್ನ ಈ ಬೆಳೆಗೆ ತಗೊಳ್ಳೋದಾದ್ರೆ ಈಗ ಸದ್ಯಕ್ಕೆ ಒಂದು ಮೂರು ತಿಂಗಳ ಮಟ್ಟಿಗೆ ಆ ಎರಡೂವರೆ ತಿಂಗಳು ಮೂರು ತಿಂಗಳು ಆಗಿದೆ ಅಂತ ಹೇಳಿದ್ರು. ಈಗ ಕಾಯಿ ಹಾರ್ವೆಸ್ಟಿಂಗು ನಡೆದಿದೆ. ಈಗ ಸದ್ಯಕ್ಕೆ ಇನ್ನ ಕ್ವಾಲಿಟಿಗಳು ನೋಡೋಣ. ಕ್ವಾಲಿಟಿ ನೋಡ್ರಿ, ಒಂದೊಂದು ಕಾಯಿ ಯಾವ ರೀತಿ ಇದೆ ಅಂತ. ಅರ್ಧ ಅಡಿ ಅದು ಹಿಂಗಿರ್ಬೇಕು ಬೆಳೆ ಮಾಡಿದ್ರೆ. ಇದೆಲ್ಲ ಒಂದಾಯ್ತು, ಸ್ಟ್ರಕ್ಚರ್ದಾಯ್ತು. ಇನ್ನ ಕಡ್ಡಿಗಳ ವಿಚಾರಕ್ಕೆ ಬರೋಣ. ಕಡ್ಡಿಗಳು ಯಾವ ತರ ಹಾಕಿದಾರಪ್ಪ ಅಂತ ಹೇಳಿದ್ರೆ ಬಾಕ್ಸ್ ಟೈಪ್ ಅಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ನಾವು ನಾರ್ಮಲ್ ಆಗಿ ಈ ನೆಟ್ ಹೌಸ್ಗಳು ಮಾಡೋವಾಗ ಏನ್ ಮಾಡ್ತೀರಿ, ಕಡ್ಡಿಗಳನ್ನ ಕೂಡ್ಸಿ ಹಿಂಗ ಕತ್ರಿ ಮಾಡಿ ಕಟ್ಬಿಡ್ತೀರಿ. ಕತ್ರಿ ಮಾಡಿ ಕಟ್ಟಿದಾಗ ಏನಾಗುತ್ತೆ, ಇಲ್ಲಿವರೆಗೂ ಏನಾಗುತ್ತೆ, ಹಿಂಗ್ ಬಂದ್ ಸೇರ್ಕೊಂಡ್ಬಿಡ್ತದೆ. ಅದೇ ರೀತಿನೇ ಗಿಡ ಏನಾಗುತ್ತೆ, ಈ ರೀತಿ ಪ್ರೆಸ್ ಆಗೋಗ್ಬಿಡ್ತದೆ ಸ್ನೇಹಿತರೆ. ಈ ರೀತಿ ಪ್ರೆಸ್ ಆಗ್ಬಿಟ್ರೆ ಏನಾಗ್ತದೆ, ಒಳಗಡೆ ಎಲ್ಲ ಹೂವು ಪಿಂದೆ ಹಿಡಿಯೋದಿಲ್ಲ. ಆದ ಕಾರಣ ಈ ರೀತಿ ಬಾಕ್ಸ್ ಟೈಪ್ ಅಲ್ಲಿ ಮಾಡ್ಕೊಂಡಾಗ ಏನಾಗುತ್ತೆ, ಒಳಗಡೆ ಬಂದು ಗಿಡನ ಪ್ರೆಸ್ ಮಾಡೋ ತರಾನೇ ಇರೋದಿಲ್ಲ. ಸೊ ಎಷ್ಟು ಗಾಳಿ ವಾತಾವರಣದಲ್ಲಿ ಇರ್ತದೋ ಅಷ್ಟೇ ಚೆನ್ನಾಗಿ ನಿಮ್ಗೆ ಕಾಯಿ ಅನ್ನೋದು ಹಿಡಿಯುತ್ತೆ. ಇನ್ನ ದಾರಿದಲ್ಲಿ ಇಲ್ಲಿ ನೋಡ್ಬೋದು ಎಷ್ಟಾಗ್ಲ ಜಾಗ ಇದೆ ಅಂತ ಹೇಳಿದ್ರೆ, ಸಾಲಿಂದ ಸಾಲಿಗೆ ಸುಮಾರು ಒಂದು ಆರರಿಂದ ಆ ಆರೂವರೆ ಅಡಿ ಅಷ್ಟು ಕೊಟ್ಟಿರ್ತಾರೆ ಜಾಗ. ಈ ತರ ಗಾಳಿ ವಾತಾವರಣ ಇದ್ದಾಗ ಏನಾಗುತ್ತೆ, ಫ್ಲವರ್ ಡ್ರಾಪ್ ಅನ್ನೋದು ಖಂಡಿತವಾಗ್ಲೂ ಕಡಿಮೆ ಇರ್ತದೆ. ಇದನ್ನ ನೀವು ಗಮನದಲ್ಲಿ ಇಟ್ಕೊಬೇಕು. ಇನ್ನ ಕಡ್ಡಿಗಳ ವಿಚಾರಕ್ಕೆ ಬಂದಾಗ ಎಷ್ಟು ದೂರಕ್ಕೆ ಹಾಕಿದಾರಪ್ಪ ಅಂತ ಹೇಳಿದ್ರೆ, ಸುಮಾರು ಒಂದು ಹತ್ತರಿಂದ ಹನ್ನೆರಡು ಅಡಿ ದೂರಕ್ಕೆ ಕಡ್ಡಿಗಳನ್ನ ಅನ್ನೋದು ಹಾಕಿರ್ತಾರೆ. ಸಾ ಇದು ಇದರಿಂದ ಇದಕ್ಕೆ ಸಾಲಿಂದ ಸಾಲಿಗೆ ಅಂತರ ಬಂದು ನಿಮ್ಗೆ ಹೇಳದ್ನಲ್ಲ, ಆರರಿಂದ ಆರೂವರೆ ಅಡಿ ಇದೆ. ಇನ್ನ ಇದಾದ್ಮೇಲೆ ಬಂದು ನೀರಾವರಿ ವಿಚಾರಕ್ಕೆ ಹೋಗೋಣ. ನೀರಾವರಿ ವಿಚಾರದಲ್ಲಿ ಇವ್ರು ಮಾಡಿರೋಂಥದ್ದು ತುಂಬಾನೇ ಚೆನ್ನಾಗಿದೆ. ಸೊ ಅದನ್ನ ಈಗ ನೋಡೋಣ ಬನ್ನಿ, ಪಾಸ್ ಮಾಡಿ. ಇನ್ನು ನೀರಾವರಿ ವಿಚಾರದಲ್ಲಿ ಬಂದು ಎಲ್ಲಾರು ಏನಪ್ಪಾ ಮಾಡ್ತೀರಾ ಅಂತ ಹೇಳಿದ್ರೆ, ಎರಡ್ ಲೈನ್ ಹಾಕಿರೋದು ನೋಡಿದಿರಾ, ಒಂದ್ ಲೈನ್ ಹಾಕಿರೋದು ನೋಡಿದಿರಾ. ಮೊದಲನೇ ಬಾರಿಗೆ ನಾನು ಮೂರ್ ಲೈನ್ ಹಾಕಿರೋದು ಇವತ್ತೇ ನೋಡ್ತಾ ಇರೋದು. ಒಂದು ಗಮನಿಸಿ, ಇಲ್ಲಿ ಗಿಡದಿಂದ ಹೊರಗಡೆಗೆ ಒಂದು ಲೈನ್ ಇದೆ, ಗಿಡದ ಸೆಂಟ್ರಲ್ಲಿ ಒಂದು ಲೈನ್ ಇದೆ, ಮತ್ತೆ ಈ ಗಿಡದ ಹೊರಗಡೆಗೆ ಒಂದು ಲೈನ್ ಇದೆ. ಸೊ ಈ ರೀತಿಯಲ್ಲಿ ಮಾಡಿದಾಗ ಏನಾಗುತ್ತೆ, ಆ ಕಡೆ ಸಾಲಲ್ಲಿ ಇರುವಂತದ್ದು ನೀರು ಕ್ಲೀನ್ ಆಗಿ ಹರ್ಕೊಂಡುತ್ತೆ, ಸೆಂಟ್ರಲ್ಲಿ ಬಂದು ಇದು ಸಪೋರ್ಟ್ ಮಾಡುತ್ತೆ, ಎರಡಕ್ಕೂ ಸಪೋರ್ಟ್ ಮಾಡುತ್ತೆ. ಇದು ಇದು ಬಂದು ಈ ಕಡೆ ಲೈನಲ್ಲಿ ಸಪೋರ್ಟ್ ಮಾಡ್ತದೆ. ಈ ಈ ತರ ಮೂರು ಪೈಪ್ಗಳನ್ನ ಹಾಕೋದ್ರಿಂದ ಅಕಸ್ಮಾತ್ ಒಂದು ಬ್ಲಾಕ್ ಆದ್ರೇನು ಇನ್ನೊಂದರಲ್ಲಿ ನೀರು ಬಂದೇ ಬರ್ತದೆ. ಸೊ ಈ ಈ ಒಂದು ಮೆಥಡ್ ನ ಫಾಲೋ ಮಾಡ್ಕೊಂಡ್ರೆ ಖಂಡಿತ ಯಾವುದೇ ಟೈಮಲ್ಲಿ ಆಗ್ಲಿ ಲಾಂಗ್ ಡ್ಯೂರೇಷನ್ ಕ್ರಾಪ್ಸ್ ಯಾವಾಗ ಮಾಡ್ತೀರಾ ಆ ಟೈಮಲ್ಲಿ ಈ ಮೂರು ಪೈಪ್ಗಳನ್ನ ಹಾಕೊಳ್ಳೋದು ತುಂಬಾ ಉತ್ತಮ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಬ್ಲಾಕ್ ಆದ್ರೇನು ಇನ್ನೊಂದು ರನ್ನಿಂಗ್ ಅಲ್ಲೇ ಇರ್ತದೆ. ಗಮನಿಸಿ ನೀವು ಎಷ್ಟು ನೀಟಾಗಿ ನೋಡಿ, ಮೂರು ಲೈನ್ ಮಾಡಿದ್ದಾರೆ. ಗಿಡದ ಸೆಂಟ್ರಲ್ಲಿ ಒಂದು ಲೈನು, ಗಿಡದ ಆ ಕಡೆಗೆ ಒಂದು ಲೈನು, ಗಿಡದ ಈ ಕಡೆಗೆ ಒಂದು ಲೈನು. ಸೊ ಇನ್ನ ಸಸಿ ನಾಟಿ ಮಾಡಿರೋ ವಿಚಾರಕ್ಕೆ ಬಂದಾಗ ಎರಡು ರೋ ನಾಟಿ ಮಾಡಿದ್ದಾರೆ. ಆ ಸಸಿಯಿಂದ ಲೈನಿಂದ ಲೈನ್ಗೆ ಅಂತರ ನೋಡೋದಾದ್ರೆ ಸುಮಾರು ಒಂದು ಒಂದೂವರೆ ಒಂದು ಕಾಲು ಅಡಿ ಜಾಗ ಕೊಟ್ಟಿದ್ದಾರೆ. ಇನ್ನು ಸಸಿಯಿಂದ ಸಸಿಗೆ ಬಂದು ಒಂದು ಕಾಲು ಅಡಿಯಷ್ಟು ಜಾಗ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿ ಒಂದು ಸಿಸ್ಟಮ್ ಅಲ್ಲಿ ಇವರು ಮಾಡಿರೋಂಥದ್ದು ಕೃಷಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಸಸಿಗಳನ್ನ ಬಂದು ಯಾವಾಗ್ಲೂ ಕಟ್ಬಿಡ್ತಾರೆ. ಏನೋ ಒಂದೊಂದು ಒಂದೊಂದು ಬಳ್ಳಿಗೂ ಒಂದೊಂದು ಟೈನ್ ಹಾಕಿ ಸುಮಾರು ಹಿಂಗೆ ಎಳೆದು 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 ವೈರ್ ಹಾಕಿ ಕಟ್ಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಗೆ ಟೈನ್ ಅನ್ನೋದು ಸುಮಾರು ಒಂದ್ ಸ್ವಲ್ಪ ಎಳ್ಕೊಳ್ಳುತ್ತೆ. ಇದೆಲ್ಲ ಟೈನ್ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೆಥಡ್ ನ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅದು ವಿಚಾರನೇ ಬೇರೆ ಇದೆ ಸ್ನೇಹಿತರೆ. ಇವ್ರು ಬಂದು ಲೇಬರ್ ತೊಂದರೆ ಆಗ್ಬಿಟ್ಟು ಲೇಬರ್ಗಳು ಸಿಗ್ದಿರಾ ಒಂದ್ ಸ್ವಲ್ಪ ಯಾವ ರೀತಿ ಮಾಡಿದಾರಪ್ಪ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸಿ, ಇಲ್ಲಿ ನೋಡ್ತಿರ್ಬೋದು, ಈ ಗಿಡಗಳು ಕದಲ್ದಿರ ಇರ್ಲಿ ಅಂತ ಹೇಳ್ಬಿಟ್ಟು ಸೈಡ್ಗಳಲ್ಲಿ ಬಂದು ಈ ರೀತಿಯಾದ ಪ್ಲಾಸ್ಟಿಕ್ ವೈರ್ಗಳನ್ನ ಬಳಕೆ ಮಾಡಿದ್ದಾರೆ. ಸುಮಾರು ಈಗ ನೋಡೋದಾದ್ರೆ ನೆಲದಿಂದ ಒಂದಡಿ ಮಟ್ಟಕ್ಕೆ ಒಂದು ಟೈ ಒಂದು ವೈರ್ ಹಾಕಿದ್ದಾರೆ, ಅದರಿಂದ ಒಂದಡಿಗೆ ಒಂದು, ಅದರಿಂದ ಒಂದಡಿಗೊಂದು, ಅದರಿಂದ ಒಂದಡಿಗೊಂದು. ಸೊ ಇಲ್ಲೇ ನಿಮ್ಗೆ ಆಲ್ಮೋಸ್ಟ್ ನಾಲ್ಕು ಅಡಿ ಗಿಡ ಆಯ್ತು. ಇನ್ನು ನಾಲ್ಕು ಅಡಿ ಮೇಲೆ ಈಗ ನೀವು ಗಮನಿಸೋದಾದ್ರೆ ಒಂದು ಐದು ಐದೂವರೆ ಅಡಿ ಗಿಡ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಸೊ ಇದು ಈ ರೀತಿ ಮಾಡೋದ್ರಿಂದನೂ ಸಹ ಏನಾಗ ಏನಪ್ಪಾ ಆಗುತ್ತೆ ಅಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ಟೈನ್ ಟೈನ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಗುಂಜಿ ಎಳೆದು ಕಟ್ಬಿಟ್ರೆ ಏನಾಗುತ್ತೆ, ಹೋಗಿ ಗಿಡ ಹಿಂಗ್ ಸೇರ್ಕೊಂತದೆ. ಆದ್ರೆ ಈ ರೀತಿಯಲ್ಲಿದ್ದಾಗ ಏನಾಗುತ್ತೆ, ಗಿಡ ಏನಾದ್ರೂ ಕಾಯಿ ಬಿಟ್ಟಾಗ ವೆಯ್ಟ್ಗೆ ಏನಾಗುತ್ತೆ, ಇದು ಸ್ವಲ್ಪ ಈ ರೀತಿ ಬರ್ತದೆ. ಈ ರೀತಿ ಬಂದಾಗ ಏನಾಗುತ್ತೆ, ಒಳಗಡೆ ಎಲ್ಲ ಗಾಳಿ ಚೆನ್ನಾಗಿ ದೂರ್ತದೆ, ಔಷಧಿ ಹೊಡೆದಾಗ್ಲೂ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಈ ಮೆಥಡ್ನು ಕೆಲವೊಬ್ರು ಫಾಲೋ ಮಾಡಿರ್ತಾರೆ. ಸೊ ಈ ಫಾರ್ಮರ್ ಅವರು ಒಂದು ಲೇಬರ್ ಸಮಸ್ಯೆನ ನೀಗಿಸ್ಕೊಳ್ಳೋದಕ್ಕೆ ಈ ರೀತಿ ಮೆಥಡ್ನ ಫಾಲೋ ಮಾಡಿ ಮಾಡಿರ್ತಾರೆ. ಇದೊಂದು ಉತ್ತಮ ಉದಾಹರಣೆ ಅನ್ಸ್ತು, ಅದನ್ನು ನಿಮಗೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನ ಮುಖ್ಯವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಗ ನೋಡ್ತಿರ್ಬೋದು ಈ ಮಳೆಗಾಲ ಬರ್ತದೆ. ಮಳೆಗಾಲ ಬಂದಾಗ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಪೇಪರನ್ನು ಹಾಕಿಲ್ಲ ಇವರು. ಮಳೆ ಬಿದ್ದಾಗ ನೀರುಗಳು ಅಲ್ಲಲ್ಲಿ ಗೊಜ್ಜು ಗೊಜ್ಜಂಗೆ ನಿಂತ್ಕೊಂಡು ನೀರೆಲ್ಲ ನಿಂತ್ಕೊಂಡ್ರೆ ಏನಾಗುತ್ತೆ ನಿಮ್ಗೆ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ನೀರೇನಾದ್ರೂ ನಿಂತ್ಕೊಂತಂದ್ರೆ ಗಿಡ ಸಾಯೋದಾಗ್ಲಿ, ಮತ್ತೆ ಏನಪ್ಪಾ ಇದು ರೋಗಗಳು ಬರೋದಾಗ್ಲಿ ತುಂಬಾನೇ ಇನ್ಫೆಕ್ಷನ್ಸ್ ಜಾಸ್ತಿ ಇರ್ತದೆ. ಅದಕ್ಕೆ ಇವ್ರು ಮಾಡಿರೋ ಸಿಸ್ಟಮ್ ಏನ್ ಗೊತ್ತಾ, ಇಲ್ಲಿ ನೋಡಿ, ಇಲ್ಲಿ ಯಾ ಡಮಾರ್, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕೆಳಕ್ಕೆ ಹೋಗ್ಬಿಟ್ಟೆ, ಸುಮಾರು ಒಂದು ಒಂದೂವರೆ ಅಡಿ ಕೆಳಕ್ಕೆ ಧುಮುಕ್ಬಿಟ್ಟೆ. ಸೊ ಇಷ್ಟು ಕೆಳಗೆ ಏನ್ ಮಾಡಿದ್ದಾರೆ, ಒಂದು ಕಾಲುವೆ ಅನ್ನೋದನ್ನ ತೆಗೆದಿರ್ತಾರೆ. ಸೊ ನೀವು ಎಷ್ಟೇ ನೀರು ಬೀಳಲಿ, ಜಮೀನ ನೋಡೋದಾದ್ರೆ ಸ್ಲೋಪ್ ಯಾವ ರೀತಿ ಇದೆ ನೋಡಿ, ಆ ಕಡೆ ಹೈಟ್ ಇದೆ, ಈ ಕಡೆ ಬರ್ತಾ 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 ಡೌನ್ ಮಾಡಿದ್ದಾರೆ. ಈ ರೀತಿ ಮೆಥಡ್ ಅಲ್ಲಿ ಪ್ರತಿಯೊಬ್ರು ಏನಾದ್ರು ಸ್ಟ್ರಕ್ಚರ್ಗಳು ಬೆಡ್ಗಳು ಮಾಡುವಾಗ ಜಮೀನ ಒಂದು ಲೆಕ್ಕಾಚಾರವಾಗಿ ಮೇಂಟೈನ್ ಮಾಡಿದ್ರೆ ಖಂಡಿತ ಎಷ್ಟೇ ಮಳೆ ಬೀಳಲಿ ನೀರೆಲ್ಲ ಹೊರಗಡೆ ಹಾದು ಹೋಗ್ಬಿಡ್ತದೆ. ನೋಡಿ, ಅಷ್ಟು ನೀರು ಬಂದ್ರೇನು ಇಲ್ಲಿ ಇಷ್ಟಾಗಲ ಕಾಲುವೆ ಇದೆ, ನೀಟಾಗಿ ಹೊರಗಡೆಗೆ ಹೋಗ್ಬಿಡ್ತದೆ. ಅಲ್ಲಲ್ಲಿ ನೀರು ನಿಂತ್ಕೊಂಡು ನೀರು ವೇಸ್ಟ್ ಆಗಲ್ಲ, ಕರೆಕ್ಟಾಗಿ ಹೋಗಿ ಕೆರೆಗಳು ಸೇರ್ಕೊಂತದೆ. ಸೊ ಈ ತರ ಮೆಥಡ್ನ ಫಾಲೋ ಮಾಡಿರೋರು ಯಾರಾದ್ರೂ ಇದ್ರೆ ದಯವಿಟ್ಟು ಕಾಮೆಂಟ್ ಹಾಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೇನಂತ ಹೇಳಿದ್ರೆ, ಮುಖ್ಯವಾಗಿ ಬರೋದು ಬಜ್ಜಿ ಬೆಳೆ ಅಥವಾ ಕ್ಯಾಪ್ಸಿಕಮ್ ಬೆಳೆ ಅಥವಾ ಮೆಣಸಿನ್ಕಾಯಿ ಬೆಳೆನಲ್ಲಿ ಕಾಡುವಂಥದ್ದು ಮೈನ್ ಆಗಿ ರಸ ಹೀರುವಂಥ ಕೀಟಗಳು. ರಸ ಹೀರುವಂಥ ಕೀಟಗಳನ್ನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಬೆಳೆ ನೋಡಿ ಈ ರೀತಿ ಶೈನಿಂಗ್ ತಣಮಿಣ ತಣಮಿಣ ಅಂತ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ಗೊತ್ತೇ ಇರ್ತದಲ್ಲ, ಹಿಂಗೆ ಗಿಂಚ್ಕೊಂಡು ಎಳ್ಕೊಂಡಂಗಿರ್ತದೆ. ಈ ನೀವು ಗಮನಿಸಿ, ಎಷ್ಟೇ ಯಾವುದೇ ಗಿಡ ನೋಡಿ ನೀವು ಅದೇ ಆ ರೀತಿ ಕಂಪ್ಲೇಂಟೇ ಇಲ್ಲ ಸ್ನೇಹಿತರೆ. ಸೊ ಇದೊಂದು ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ. ಯಾವ ಲೆವೆಲ್ಗೆ ಮೇಂಟೈನ್ ಮಾಡಿದ್ರೆ ಇಷ್ಟು ನೀಟಾಗಿ ಬೆಳೆ ಬರುತ್ತೆ ಅನ್ನೋದು ನೀವೇ ಗಮನಿಸಬೇಕು. ಇನ್ನು ಮುಖ್ಯವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾರಾದ್ರೂ ಈ ಸನ್ ಬಾತು ಅಥವಾ ಸ್ಟೀಮ್ ಬಾತುಗಳು ಇನ್ನೊಂದು ಮತ್ತೊಂದು ಮಾಡ್ತೀರಾ ಅಂಥವ್ರು ಯಾರಾದ್ರೂ ಏನಾದ್ರು ನಿಮ್ಮ ಅಕ್ಕಪಕ್ಕದಲ್ಲಿ ಈ ತರ ನೆಟ್ ಹೌಸು ಪಾಲಿ ಹೌಸ್ ಏನಾದ್ರು ಇತ್ತಂತ ಹೇಳಿದ್ರೆ ನೆಮ್ಮದಿಯಾಗಿ ಹೋಗಿ ಅದ್ರೊಳಗಡೆ ಒಂದ್ ಅವರ್ ಕೈ ಕಾಲು ಅಲ್ಲಾಡಿಸ್ಬಿಡ್ರಿ, ಆರಾಮಾಗಿ ಕೂತ್ಕೊಂಡ್ಬಿಡ್ರಿ. ಸನ್ ಬಾತು ಬೇಡ, ಸ್ಟೀಮ್ ಬಾತು ಬೇಡ. ಇಲ್ಲಿ ನೋಡಿ ಸೆಕೆ ಹೆಂಗ್ ಬರ್ತದೆ ಅಂತ ಕಿತ್ಕೊಂಡು ಬರ್ತಾ ಇರ್ತದೆ. ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಕಾಸು ಕೊಡೋದೇನಕ್ಕೆ, ಇಲ್ಲಿ ಬಂದು ಕೂತ್ಕೊಂಡ್ಬಿಟ್ರೆ ಸಾಕು. ಸೊ ಇದೊಂದು <laughs> ಸುಮ್ಮನೆ ತಮಾಷೆ ಮಾಡ್ತಾ ಇದೀನಿ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಇನ್ನೊಂದೇನಪ್ಪ, ತ್ರಿಪ್ಸು ಇದೆಲ್ಲ ಮೇಂಟೈನ್ ಮೇಂಟೆನೆನ್ಸ್ ಚೆನ್ನಾಗಾಯ್ತು. ಮತ್ ಮತ್ತೆ ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬರಬೇಕು. ಇದಕ್ಕೇನಾಗುತ್ತೆ ಅಂತಂದ್ರೆ ಸಮಗ್ರವಾದ ಪೋಷಕಾಂಶಗಳು, ಸಮಗ್ರವಾದ ಲಘು ಪೋಷಕಾಂಶಗಳು ಇದನ್ನೆಲ್ಲ ಸೇರಿಸ್ತಾ ಇದ್ರೇನೆ ಬೆಳೆನೇ ಈ ರೀತಿ ಆಗೋದು. ನಾನು ಇವಾಗ ಏನಂತ ಹೇಳ್ಬಿಟ್ಟು ಮನೆನಾಗ ಹೋಗ್ಬಿಟ್ಟು ಸುಮ್ಮನೆ ಒಂದು ಅಷ್ಟಷ್ಟನ್ನ ಒಂದಷ್ಟು ಇದು ತಿಂದ್ಬಿಟ್ರೆ ನಾನು ಹಂಗೆ ಬೆಳವಣಿಗೆ ಆಗೋದಿಲ್ಲ. ಐಟಮ್ಗಳು ಚೆನ್ನಾಗಿ ಬಾಡಿಗೆ ಸೇರಿಸ್ತಾ ಇದ್ರೆ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಅದೇ ರೀತಿನೇ ಗಿಡಕ್ಕೂ ಅಷ್ಟೇ, ಅದಕ್ಕೆ ಬೇಕಾಗಿರೋ ಪೋಷಕಾಂಶಗಳಾಗ್ಲಿ, ಸತ್ವಗಳಾಗ್ಲಿ, ಗೊಬ್ಬರಗಳಾಗ್ಲಿ ಟೈಮ್ ಟು ಟೈಮ್ ಕೊಟ್ಟಾಗ್ಲೇನೆ ಅದು ತುಂಬಾನೇ ಚೆನ್ನಾಗಿ ಹೆಲ್ತಿಯಾಗಿ ಬೆಳವಣಿಗೆ ಅನ್ನೋದು ಆಗುತ್ತೆ. ಸೊ ಅದೊಂದು ಉದಾಹರಣೆ ಮನ್ಸಲ್ಲಿ ಇಟ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆ ಒಂದು ಈ ಈಗ ಈ ಬಜ್ಜಿ ಬೆಳೆ ಹೈಟ್ ಬಂದು ಇಷ್ಟಿದೆ. ಈಗ ನೆಕ್ಸ್ಟ್ ಏನಾದ್ರು ಕಟ್ಟೋದಾದ್ರೆ ಅವರು ಕಟ್ಬೇಕಂದ್ರೆ ನೋಡಿ ಇಲ್ಲಿ ಕಟ್ಟಬೇಕಾಗ್ತದೆ. ಈ ಇಲ್ಲಿಗೆ ಕಟ್ಟಿದ್ರೆ ಆಲ್ಮೋಸ್ಟ್ ಸೆವೆನ್ ಫೀಟ್ಸ್ ಆಗುತ್ತೆ. ಸೊ ಇದೊಂದು ಬೇಸಿಕ್ ಇನ್ಫಾರ್ಮೇಶನ್ ಕೊಡಬೇಕು ಅನಿಸ್ತು ನಿಮ್ಗೆ, ಆ ಕೊಡೋದಕ್ಕೆ ಬಂದಿದ್ದೇನೆ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ, ಇಷ್ಟು ಬಡ್ಕೊಂಡಿರೋದೇನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೊಂದಿರ ಲೈಕ್ ಕೊಡಿರಿ, ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆಲ್ಲ. ಮತ್ತೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಒಂದ್ಸಲಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿಬಿಟ್ಟು ದಯವಿಟ್ಟು ನಿಮ್ಮ ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹರ್ಕೊಂಡ್ರೆ ನಾನೇ ಹರ್ದೋಗ್ತೀನಿ. ದಯವಿಟ್ಟು ಧನ್ಯವಾದಗಳು.